Hi hello everyone, welcome to Rekha Rohi YouTube channel. ಇವತ್ತಿನ ವ್ಲಾಗ್ನ ನಾನು ನಮ್ಮ ಊರಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒನ್ ಡೇ ಊರಲ್ಲಿ ಇರ್ತೀನಿ, ಏನೇನು ಮಾಡ್ತೀವಿ ಅಂತ ತೋರಿಸ್ತೀನಿ ಬನ್ನಿ. ಪೂರ್ತಿ ವಿಡಿಯೋನ ಆದಷ್ಟು ಸ್ಕಿಪ್ ಮಾಡ್ದೇ ನೋಡೋದಕ್ಕೆ ಟ್ರೈ ಮಾಡಿ. ದೀಕ್ಷಾ ನಮ್ಮ ಮಂಜಣ್ಣನ ಜೊತೆ ಹೋಗಿದ್ದಾಳೆ ಟ್ಯಾಕ್ಟ್ರಲ್ಲಿ, ಬಂದಮೇಲೆ ತೋರಿಸ್ತೀನಿ. ಏನು ನನ್ನೇ ಆಟ ಆಡಿಸುತ್ತೆ ಅಂತೀರ ಈ ಕರು? ಮತ್ತೆ ಏನು ದನ ಸಾಕ್ತೀಯ ಅನುಷು? ಮತ್ತೆ ಬರ್ತಾನೆ ಅಲ್ವಲ್ಲ ಮಾವು ಹೇಳಿದ್ರು. ನಿನ್ನವು ಬೇಡ, ನಿನ್ ದನೂ ಬೇಡ. ಇಲ್ಲೊಂದು ಗೂಟ ಇತ್ತಲ್ಲ, ಏನಾಯ್ತಮ್ಮ? ಅಯ್ಯೋ ಅಯ್ಯೋ, ಇವಾಗ ಹಾಲೆಲ್ಲ ಕರ್ಕೊಂಡು ಮನೆ ಹತ್ರ ಹೋಗೋದು. ಮನೆ ಹತ್ರ ಹೋಗಿ ಶಾವ್ಗೆ ಮಾಡೋದು, ತಿನ್ನೋದು. ಅವರೆಕಾಳು ಸೀಸನಲ್ಲಿ ಯಾರೆಲ್ಲ ಈ ಒಂದು ರೆಸಿಪಿನ ಮಾಡಿಲ್ಲ, ಒಂದು ಸಲ ಟ್ರೈ ಮಾಡಿ. ಹಳ್ಳಿ ಕಡೆ ಅಂತೂ ಸಾಮಾನ್ಯವಾಗಿ ಪ್ರತಿ ಮನೆಯಲ್ಲೂ ಅವರೆಕಾಳು ಬೆಳೆದಿರೋರ ಮನೇಲಿ ಈ ರೆಸಿಪಿನ ಮಾಡೇ ಮಾಡಿರ್ತಾರೆ. ಈವ್ನಿಂಗ್ ಟೈಮಲ್ಲಿ ಒಳ್ಳೆ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇದ್ರ ಜೊತೆ ಚಿಲ್ಕ್ಸಿರೋಂಥ ಅವರೆಕಾಳನ್ನ ಎಣ್ಣೆಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಇದಕ್ಕೆ ಕಡಲೆ ಬೀಜ, ಕಡಲೆ, ಹಾಗೆ ಬೆಳ್ಳುಳ್ಳಿ ಇದನ್ನೆಲ್ಲ ಚೆನ್ನಾಗಿ ಎಣ್ಣೆಲಿ ಒಂದು ಸಲ ಫ್ರೈ ಮಾಡ್ಕೋಬೇಕು. ಕಡಲೆ ಬೀಜನ ಮತ್ತು ಕಡಲೆನ ಫ್ರೈ ಮಾಡ್ಕೊಳ್ಳೋಂಗಿಲ್ಲ, ಹಾಗೆ ಸ್ವಲ್ಪ ಹುರ್ಕೊಂಡ್ರೆ ಸಾಕು ಹಂಚ ಮೇಲೆ, ಚೆನ್ನಾಗಿರುತ್ತೆ. ಹಾಗೆ ಇದ್ರ ಜೊತೆ ಕೊಬ್ಬರಿ ಒಂದು ಮಿಸ್ ಆಗಿದೆ, ಕೊಬ್ಬರಿ ಮಿಸ್ ಆಗಿದೆ ಅಷ್ಟೇ. ಇನ್ನೆಲ್ಲ ಒಂದು ಸ್ವಲ್ಪ ಅವರೆಕಾಯಿನ ಎಣ್ಣೆಯಿಂದ ತೆಗೆದ ತಕ್ಷಣವೇ ಒಂದು ಸ್ವಲ್ಪ ಉಪ್ಪು ಖಾರನ ಉದುರಿಸ್ಕೋಬೇಕು. ಆವಾಗ ಉಪ್ಪು ಖಾರ ಅದಕ್ಕೆ ಚೆನ್ನಾಗಿ ಹಿಡಿಯುತ್ತೆ. ತಿನ್ನೋದಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಸೂಪರ್ ಟೇಸ್ಟಿ ಅಂತಲೇ ಹೇಳ್ಬೋದು. ಅದಾದ ನಂತರ ಇಲ್ಲಿ ನಾನು ಪರುಪ್ ರೊಟ್ಟಿ ಮಾಡಿತ್ತು ನಮ್ಮಮ್ಮ, ಅಂದರೆ ರಾಗಿ ರೊಟ್ಟಿನ ನೋಡಿ ಈ ರೀತಿ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ರಾಗಿ ರೊಟ್ಟಿನ ತಗೊಂಡಿದ್ದೀನಿ ನಾನು. ಇವಾಗ ಇದಕ್ಕೆ ನಾನು ಏನೇನು ಹಾಕ್ಕೊತೀನಿ ಅಂತ ತೋರಿಸ್ತೀನಿ ರೀ. ನೈಟು ಪರಪ್ ರೊಟ್ಟಿನ ಮಾಡಿತ್ತು, ಬೆಳಗ್ಗೆ ಶಾವಿಗೆನ ಮಾಡಿತ್ತು. ಇವಾಗ ಇದಕ್ಕೆ ಸ್ವಲ್ಪ ತೆಂಗಿನ ತುರಿನ ಹಾಕ್ಕೊತಾ ಇದ್ದೀನಿ.
ಟೇಸ್ಟ್ ಅಂತೂ ಸೂಪರ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇವಾಗ ಇದಕ್ಕೆ ಸ್ವಲ್ಪ ಬೆಣ್ಣೆನ ಹಾಕ್ಕೊತಿದ್ದೀನಿ, ಎಮ್ಮೆ ಬೆಣ್ಣೆ. ಆಹಾ, ಬೆಣ್ಣೆ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಇದಕ್ಕೆ ಸ್ವಲ್ಪ ಹುಚ್ಚೆಳ್ಳು ಚಟ್ನಿನ ಹಾಕ್ಕೊತಾ ಇದ್ದೀನಿ. ಹುಚ್ಚೆಳ್ಳನ್ನ ಸ್ವಲ್ಪ ಚೆನ್ನಾಗಿ ಹುರ್ಕೊಂಡು ಇದ್ರ ಜೊತೆ ಸ್ವಲ್ಪ ಉಪ್ಪು ಹಾಗೂ ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ರುಬ್ಕೋಬೇಕು. ಇದಕ್ಕೆ ಮೇಯ್ನ್ ಇರೋದೇ ಹುಚ್ಚೆಳ್ಳು ಚಟ್ನಿ, ಸೂಪರ್ ಟೇಸ್ಟಿಯಾಗಿರುತ್ತೆ ಮಾತ್ರ. ಇದ್ರ ಜೊತೆ ಬೆಲ್ಲದ್ದು ಕೂಡ ಮಾಡ್ಕೋಬೋದು. ಇದು ಖಾರದ ಚಟ್ನಿ ಹುಚ್ಚೆಳ್ಳು ಚಟ್ನಿನ ಹಾಕ್ಕೊತೀವಿ. ನನಗೆ ಖಾರದ್ದೇ ಇಷ್ಟ ಆಗುತ್ತೆ, ಬೆಲ್ಲದಂತೂ ಇನ್ನೂ ಸೂಪರಾಗಿರುತ್ತೆ ತಿನ್ನೋದಕ್ಕೆ. ಇವಾಗ ಇದಕ್ಕೆ ಚಿಲ್ಕ ಅವರೆಕಾಳು ಸಾಂಬಾರನ್ನ ಹಾಕ್ಕೋಬೇಕು. ಹಾಕ್ಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಖಾರದಕ್ಕಿಂತ ಬೆಲ್ಲದ್ದು ಸೂಪರಾಗಿರುತ್ತೆ ಟೇಸ್ಟು ಹುಚ್ಚೆಳ್ಳಿಂದು. ಅದು ಕೂಡ ಸ್ವಲ್ಪ ಹುಚ್ಚೆಳ್ಳನ್ನ ಹುರ್ಕೊಂಡು ಅದ್ರ ಜೊತೆ ಬೆಲ್ಲ ಹಾಕ್ಕೊಂಡು ರುಬ್ಕೋಬೇಕು. ಇದು ಖಾರದ್ದು, ನನ್ಗೆ ಖಾರದ್ದು ಒಂದು ಸ್ವಲ್ಪ ಇಷ್ಟ, ಅದಕ್ಕೆ ಇದನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಮಾಡಿತ್ತು ನಮ್ಮಮ್ಮ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ರೆ ಆಹಾ ಸೂಪರ್ ಟೇಸ್ಟ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇದು ನೈಟು. ಮಾರ್ನಿಂಗು ನಾವು ಎದ್ದೇಳೋ ಅಷ್ಟರಲ್ಲಿ ನಮ್ಮಮ್ಮ ಶಾವಿಗೆ ರೆಡಿ ಮಾಡ್ಕೊಂಡಿತ್ತು. ಹಾಗೆ ಎದ್ದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೋದೆ. ಅಕ್ಕಿ ಹಿಟ್ಟಿಂದು ಕೂಡ ಮಾಡ್ಕೋಬೋದು, ಹಾಗೆ ರಾಗಿ ಹಿಟ್ಟಲ್ಲೂ ಕೂಡ ಮಾಡ್ಕೊಬೋದು. ನಮ್ಮಮ್ಮ ಇಲ್ಲಿ ಅಕ್ಕಿ ಹಿಟ್ಟಲ್ಲಿ ಮಾಡಿತ್ತು. ಈ ರೀತಿ ಮುದ್ದೆ ಥರ ಮಾಡ್ಕೋಬೇಕಾಗುತ್ತೆ. ಫಸ್ಟು ತೆಳುವಾಗಿ ಮಾಡ್ಕೋಬಾರ್ದು, ಸ್ವಲ್ಪ ಗಟ್ಟಿಯಾಗೇ ಮಾಡ್ಕೋಬೇಕು ಶಾವಿಗೆಗೆ. ನೋಡಿ, ಈ ರೀತಿ ಚೆನ್ನಾಗಿ ನಾದ್ಕೋಬೇಕು. ಬಿಸಿ ಬಿಸಿ ಇತ್ತು ಮಾತ್ರ, ಬೆಳಗ್ಗೆನೇ ನಾವು ಎದ್ದೇಳೋ ಅಷ್ಟ್ರಲ್ಲಿ ಮಾಡಿತ್ತು. ಲಾಸ್ಟಿಗೆ ಹೋಗಿ ವೀಡಿಯೋ ಮಾಡ್ಕೊತಿದ್ದು ನಾವು. ನೋಡಿ, ಈ ರೀತಿ ಶಾವಿಗೆ ಹೊತ್ತ ಹೊರಳಲ್ಲಿ ಒತ್ತಬೇಕು. ಈ ಶಾವಿಗೆ ಹೊರಳು ತುಂಬಾ ರೇರು. ಹಳ್ಳಿ ಕಡೆ ಅಂತೂ ಆಲ್ಮೋಸ್ಟ್ ಒಬ್ಬೊಬ್ಬರು ಮನೇಲೂ ಕೂಡ ಇರುತ್ತೆ ಈ ಶಾವಿಗೆ ಹೋಳು. ಇದಿಲ್ಲ ಅಂದರೆ ನಾರ್ಮಲ್ ನಾವು ಚಕ್ಲಿ ಒತ್ತುತ್ತೀವಲ್ಲ, ಅದರಲ್ಲೂ ಕೂಡ ಮಾಡ್ಕೊಬೋದು. ಇಲ್ಲಿ ನನ್ನ ಮಗಳು ಕೂಡ ನಾನು ಒತ್ತುತ್ತೀನಿ ಅಂತ ನಿಂತಿದ್ಲು. ನಮ್ಮ ಅಕ್ಕನ ಮಕ್ಕಳೆಲ್ಲರೂ ಬಂದಿದ್ದರು. ನೋಡಿ, ಇದನ್ನೇ ಈ ರೀತಿ ಕರೆಕ್ಟಾಗಿ ಕೂರಿಸ್ಕೊಂಡು ಒತ್ತಬೇಕು. ನೆಕ್ಸ್ಟ್ ನಾನು ಒತ್ತುತ್ತೀನಿ ಅಂತೇಳಿ ನಿಂತಿದ್ದಾಳೆ ನೋಡಿ ಇಲ್ಲಿ. ಇದ್ರ ಜೊತೆ ಕಾಯಿ ಹಾಲು ಜೊತೆ ತಿನ್ನಬೇಕು. ಕಾಯಿ ಹಾಲು ಹಾಗೂ ಮತ್ತು ಕಡಲೆ ಪೌಡ್ರು ಹಾಕ್ಕೊಂಡು ಸ್ವಲ್ಪ ತಿನ್ನಬೇಕು, ಸೂಪರಾಗಿರುತ್ತೆ ಕಾಯಿ ಹಾಲು ಜೊತೆ. ಹಾಗೆ ನಾರ್ಮಲ್ಲು ಚಿಲ್ಕ ಅವರೆಕಾಳು ಸಾಂಬಾರು ಜೊತೆಯೂ ತಿನ್ಬೋದು, ಬೆಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ಸೂಪರ್ ಟೇಸ್ಟಿಯಾಗಿರುತ್ತೆ. ಸಾಂಬಾರಿಗಿಂತ ಇದು ಕಾಯಿ ಹಾಲು ಜೊತೆನೇ ಸೂಪರ್ ಟೇಸ್ಟಿ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಏನು ಬೇಕು ನಿಮಗೆ? ನನ್ನ ಹತ್ರ ಬಂದು ನಿಂತಿದ್ದಾರೆ ಏನಕ್ಕೋ. ಏನು ಬೇಕಪ್ಪ? ಬಾ ಬಾ ಬಾ. ಅಲ್ಲಿ ಹೋಗ್ಬಾರ್ದು, ಹೋಗ್ದಾವಲ್ಲಿ ಬರ್ತಾಯಿಲ್ಲ, ಹೋಗೇ ಬಿಟ್ಟು.